ನವೋದಯ, ಸೈನಿಕ್ ಮತ್ತು RMS ಶಾಲೆಗಳ ಪ್ರವೇಶ ಪರೀಕ್ಷೆ 2026 ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು, ಇಲ್ಲವಾದರೆ ಸೂಕ್ತ ಪರಿಹಾರ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ number 1 YouTube channel Vikas Navodaya Sainik classes Hangal. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. Vikas ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ಆತ್ಮೀಯರೇ, ಈ ವಾಟ್ಸಪ್ ಗುಂಪು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ತಂದಿದ್ದೇವೆ. ಇದನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅರ್ಜಿ ಸಲ್ಲಿಸುವಾಗ ಬೇಕಾಗುವಂಥ ಪ್ರಮುಖ ದಾಖಲಾತಿಗಳು. ಆತ್ಮೀಯರೇ, ಭಾರತದಲ್ಲಿ 5 ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಿವೆ. ಅದು ಕರ್ನಾಟಕದಲ್ಲಿ 2 ಶಾಲೆಗಳು, ಒಂದು ಬೆಂಗಳೂರು ಮತ್ತು ಒಂದು ಬೆಳಗಾವಿ. ಆತ್ಮೀಯರೇ, ರಾಷ್ಟ್ರೀಯ ಮಿಲಿಟರಿ ಶಾಲೆಯನ್ನು ನಾವು ಹೈ ಪ್ರೊಫೈಲ್ ಶಾಲೆ ಎಂದು ಕರೆಯುತ್ತೇವೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ಪ್ರಮುಖ ದಾಖಲಾತಿಗಳು ಈ ಪ್ರಕಾರವಾಗಿವೆ. ಒಂದನೆಯದಾಗಿ, ವಿದ್ಯಾರ್ಥಿಯ ಮತ್ತು ತಂದೆಯ ಸಹಿ ಬಿಳಿ ಹಾಳೆಯ ಮೇಲೆ ಇರಬೇಕು. ಆತ್ಮೀಯರೇ, ಈಗಲಿಂದಲೇ ಮಗುವಿನ ಹೆಸರನ್ನು ಒಂದು ಬಿಳಿ ಹಾಳೆಯ ಮೇಲೆ ಬರೆಸಲು ಅಭ್ಯಾಸ ಮಾಡಿಸಿರಿ. ವಿದ್ಯಾರ್ಥಿಯ ಇತ್ತೀಚಿನ ಫೋಟೋ, ಇದು ಸಹ ಬಹಳ ಪ್ರಮುಖ ದಾಖಲಾತಿಯಲ್ಲಿ ಒಂದಾಗಿದೆ. ಮೂರನೆಯದಾಗಿ, ಪಾಲಕರ ಮೊಬೈಲ್ ಸಂಖ್ಯೆ, ಇದು ಆಧಾರ್ ಕಾರ್ಡ್ ಒಂದಿಗೆ, ಅಂದರೆ ಮಗುವಿನ ಆಧಾರ್ ಕಾರ್ಡ್ ಒಂದಿಗೆ ಜೋಡಣೆ ಆಗಿರಬೇಕು. ಜಿಮೇಲ್ ID ಇಲ್ಲವಾದರೆ ಈಗಲೇ ಕ್ರಿಯೇಟನ್ನು ಮಾಡಿಕೊಳ್ಳಿ. ಪಾಲಕರ ವಿಳಾಸ ಪಿನ್ ಕೋಡ್ ಒಂದಿಗೆ ಮತ್ತು ಮಗುವಿನ ಜನ್ಮ ಪ್ರಮಾಣ ಪತ್ರ, ಅದನ್ನು ಈಗಲೇ ತೆಗೆದು ಇಟ್ಟುಕೊಳ್ಳಿ. ಪಾಲಕರ ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಇದನ್ನು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. SC, ST ಮತ್ತು OBC ವರ್ಗಕ್ಕೆ ಸೇರಿದರೆ ಕಂದಾಯ ಇಲಾಖೆಯಿಂದ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರಬೇಕಾಗಿರುತ್ತದೆ. ಆತ್ಮೀಯರೇ, ಭಾರತೀಯ ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂಥ ನೌಕರರಿಗೆ ಮತ್ತು ಆಫೀಸರ್ಗಳಿಗಿದ್ದರೆ ಆತ್ಮೀಯರೇ, ಈಗಲೇ ನೀವು ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಿವೃತ್ತಿ ಹೊಂದಿದರೂ ಸಹ ಪ್ರಮಾಣ ಪತ್ರ ಅದಕ್ಕೆ ಬೇಕಾಗುತ್ತದೆ, ಸೂಕ್ತ ಪ್ರಮಾಣ ಪತ್ರ. ಈ ಅರ್ಜಿ ಸಲ್ಲಿಸಲು ನಿರ್ದಿಷ್ಟವಾದ ಶುಲ್ಕವನ್ನು ಸಹ ಪಾವತಿಸಬೇಕಾಗುತ್ತದೆ. ಇದರ ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ನಮ್ಮ ವಾಟ್ಸಪ್ ನಂಬರಿಗೆ ಸೂಕ್ತವಾದ ದಾಖಲಾತಿಗಳನ್ನು ಕಳಿಸಿದರೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ. ಈ ಕೋರ್ಸಿನ ಹೆಸರು ಜೈ ಜವಾನ್ ಆನ್ಲೈನ್ ಕ್ಲಾಸಸ್. ಇದು 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲೇ ಇರುತ್ತದೆ. ಲೈವ್ ಸೆಕ್ಷನ್, ಅದು ಸಮಯ ಸಂಜೆ 7:30ರಿಂದ 8:30, ಶಾಲೆಯ ಅವಧಿಯ ನಂತರ. ಆತ್ಮೀಯರೇ, ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 888-4811496ಗೆ ಸಂಪರ್ಕಿಸಿ. ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ವಾರದ ಪರೀಕ್ಷೆ ಇರುತ್ತದೆ ಮತ್ತು ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಸಹ ಬಿಡಿಸುತ್ತೇವೆ ಪರೀಕ್ಷೆದ ಮುಂಚೆ. ಆತ್ಮೀಯರೇ, ಈ ಲೈವ್ ಸೆಕ್ಷನ್ಗಳು ಜೂನ್ 5, 2025ರಿಂದ ಪ್ರಾರಂಭವಾಗುತ್ತವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 888-4811496ಗೆ. ಸೈನಿಕ್ ಶಾಲೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ಪ್ರಮುಖ ದಾಖಲಾತಿಗಳು. ಕರ್ನಾಟಕದಲ್ಲಿ ಒಟ್ಟು ಐದು ಸೈನಿಕ್ ಶಾಲೆಗಳಿವೆ. ಈ ಪ್ರಕಾರವಾಗಿ ನೀವು ಅರ್ಜಿ ಸಲ್ಲಿಸಲು ದಾಖಲಾತಿಗಳನ್ನು ಈಗಲೇ ತಯಾರು ಮಾಡಿಕೊಳ್ಳಿ. ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಮತ್ತು ಅದರ ಜೋಡಣೆಯಾದ ಮೊಬೈಲ್ ಸಂಖ್ಯೆ, ಇಮೇಲ್ ಪ್ರಸ್ತುತ ಚಾಲತಿಯಲ್ಲಿರಬೇಕು ಮತ್ತು ಪ್ರಸ್ತುತ ಪಾಲಕರ ವಿಳಾಸ ಪಿನ್ ಕೋಡ್ ಸಹಿತ ಅದು ನೋಂದಿತವಾಗಿರಬೇಕು. ತಂದೆ ಮತ್ತು ತಾಯಿಯ ಉದ್ಯೋಗ ಮತ್ತು ಶಿಕ್ಷಣ, ಪಾಲಕರ ವಾರ್ಷಿಕ ಆದಾಯ, ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್, ಇದು ಇತ್ತೀಚಿನ ಫೋಟೋ ಆಗಿರಬೇಕು. ವಿದ್ಯಾರ್ಥಿಯ ಸಹಿ ಬಿಳಿ ಹಾಳೆಯ ಮೇಲೆ, ವಿದ್ಯಾರ್ಥಿಯ ಬಾಲಕ ಮತ್ತು ಬಾಲಕಿಯರ ಎಡಗೈ ಹೆಬ್ಬಟ್ಟಿನ ಗುರುತು ಬಿಳಿ ಹಾಳೆಯ ಮೇಲೆ ಬೇಕಾಗುತ್ತದೆ. ಜಾತಿ ಪ್ರಮಾಣ ಪತ್ರ, SC, ST, OBC ಪಂಗಡಕ್ಕೆ ಸೇರಿದರೆ ಅದು ಜಾತಿ ಪ್ರಮಾಣ ಬೇಕಾಗುತ್ತದೆ. ಈ OBCಗೆ NCL ಪ್ರಮಾಣ ಪತ್ರ, ಅದು ಕೇಂದ್ರ ಸರ್ಕಾರದಿಂದ ತಹಸೀಲ್ ಆಫೀಸಲ್ಲಿ ನೀಡುತ್ತಾರೆ. ಭಾರತದಲ್ಲೇ ಅತ್ಯಂತ ಕಡಿಮೆ ಶುಲ್ಕ ಹೊಂದಿರುವಂಥ ಆನ್ಲೈನ್ ತರಗತಿಗಳು, ಅದು ಕನ್ನಡ ಮಾಧ್ಯಮದಲ್ಲಿ. ನವೋದಯ ಮತ್ತು ಮುರಾರ್ಜಿ ಆನ್ಲೈನ್ ತರಗತಿಗಳು ಜೂನ್ 15ರಿಂದ ಪ್ರಾರಂಭವಾಗುತ್ತವೆ. ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಸೈನಿಕ್ ಶಾಲೆಗೆ ಅರ್ಜಿ ಸಲ್ಲಿಸಲು ಈ ದಾಖಲಾತಿಗಳು ಸಹ ಬೇಕಾಗುತ್ತವೆ. ವಿದ್ಯಾರ್ಥಿಯ ಡೊಮಿಸೈಲ್ ಸರ್ಟಿಫಿಕೇಟ್, ಅಂದರೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್, ಇದು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ಆತ್ಮೀಯರೇ, ವಿದ್ಯಾರ್ಥಿಯ ತಂದೆ ತಾಯಿ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿ ಹೊಂದಿದರೆ ಅದರ ಸೂಕ್ತ ಪ್ರಮಾಣ ಪತ್ರ ಬೇಕಾಗುತ್ತದೆ. ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ ಬೇಕಾಗುತ್ತದೆ. ಆತ್ಮೀಯರೇ, ಇಲ್ಲಿ ಒಂದು ವಿಶೇಷವಾಗಿ ಗಮನವಿಟ್ಟುಕೊಳ್ಳಿ. ಶಾಲೆಯ ನಂಬರ್ 1 ಪುಸ್ತಕದಲ್ಲಿ ಮತ್ತು ಆಧಾರ್ ಕಾರ್ಡಿನಲ್ಲಿ ಮತ್ತು ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರದಲ್ಲಿ ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು ಮತ್ತು ಜನ್ಮ ದಿನಾಂಕ ಈ ಮೂರೂ ಸರಿ ಹೊಂದಿರಬೇಕು. ಇಲ್ಲವಾದರೆ ಈಗಲೇ ತಿದ್ದುಪಡಿ ಮಾಡಿಕೊಳ್ಳಿ. ನವೋದಯ ವಿದ್ಯಾಲಯಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ನವೋದಯ ವಿದ್ಯಾಲಯ ಬಿಡುಗಡೆ ಮಾಡಿದ ಸ್ಟಡಿ ಸರ್ಟಿಫಿಕೇಟನ್ನು ಅದರ ವೆಬ್ಸೈಟಿನಿಂದ ಡೌನ್ಲೋಡ್ ಮಾಡಿಕೊಂಡು ಶಾಲೆಯ ಮುಖ್ಯ ಉಪಾಧ್ಯಾಯರಿಂದ ಅದನ್ನು ತುಂಬಿಸಿ ಅದರ ಮೇಲೆ ಮುಖ್ಯ ಗುರುಗಳ ಸಹಿ ಮತ್ತು ಸೀಲನ್ನು ಹಾಕಿಸಬೇಕಾಗುತ್ತದೆ. ಮಗುವಿನ ಮತ್ತು ತಂದೆಯ ಸಹಿ ಬಿಳೆ ಹಾಳೆಯ ಮೇಲೆ ಬೇಕಾಗುತ್ತದೆ. ಮಗುವಿನ 5ನೇ ತರಗತಿ ಓದುತ್ತಿರುವ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಸಹ ಬೇಕಾಗುತ್ತದೆ. ಅದು ಕಲರ್ನಲ್ಲಿರಬೇಕು.
ವಸತಿ ಸಹಿತ ತರಬೇತಿ Vikas Navodaya ಸೈನಿಕ್ classes, ಹಾನಗಲ್, ಜಿಲ್ಲಾ ಹಾವೇರಿ. 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ. ಆತ್ಮೀಯರೇ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮಗುವಿನ ಆಧಾರ್ ಕಾರ್ಡ್ನೊಂದಿಗೆ ಜೋಡಣೆಯಾದ ಮೊಬೈಲ್ ಸಂಖ್ಯೆ ಚಾಲತಿಯಲ್ಲಿರಬೇಕು, ಏಕೆಂದರೆ ಅದಕ್ಕೆ OTP ಬರುತ್ತದೆ. OTP ಹಾಕಿದ ನಂತರ ಮುಂದಿನ ಅರ್ಜಿಯ ಭಾಗವನ್ನು ಹಾಕಲು ಸಾಧ್ಯವಾಗುತ್ತದೆ. ಆತ್ಮೀಯರೇ, ಒಮ್ಮೆ ನಿಮ್ಮ ಮಗುವಿನ ಅಪ್ ಟು ಡೇಟನ್ನು, ಆಧಾರ್ ಕಾರ್ಡನ್ನು ಅಪ್ ಟು ಡೇಟ್ ಮಾಡಿಸಿ ಮತ್ತು ಅದಕ್ಕೆ ಚಾಲತಿಯಲ್ಲಿರುವಂಥ ಮೊಬೈಲ್ ಸಂಖ್ಯೆಯನ್ನು ಜೋಡಣೆ ಮಾಡಿಕೊಳ್ಳಿ. OTPದಿಂದ ಸಾಧ್ಯವಾಗಿಲ್ಲವಾದರೆ ಆಗ ತಂದೆಯ ಕಂದಾಯ ಇಲಾಖೆಯಿಂದ ಪಡೆದ ವಾಸಸ್ಥಳ ಪ್ರಮಾಣ ಪತ್ರ ಅಂದರೆ ಡೊಮಿಸೈಲ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಈಗಲೇ ಅದಕ್ಕೆ ಅರ್ಜಿ ಸಲ್ಲಿಸಿ. ಆತ್ಮೀಯರೇ, ಇಲ್ಲಿ ಒಂದು ವಿಶೇಷವಾದಂಥ ನವೋದಯ ವಿದ್ಯಾಲಯದ ಸಮಿತಿಯ ಒಂದು ನಿಯಮವಿದೆ. ವಿದ್ಯಾರ್ಥಿ ಯಾವ ಜಿಲ್ಲೆಯಲ್ಲಿ 5ನೇ ತರಗತಿಯನ್ನು ಓದುತ್ತಿರುತ್ತಾನೆ, ಅದೇ ಜಿಲ್ಲೆಯಲ್ಲಿ ತಂದೆ ಮತ್ತು ಮಗುವಿನ ಆಧಾರ್ ಕಾರ್ಡ್ ಇರಬೇಕು ಮತ್ತು ತಂದೆಯ ನಿವೇಶನ ಪ್ರಮಾಣ ಪತ್ರವೂ ಸಹ ವಿದ್ಯಾರ್ಥಿ ಓದುತ್ತಿರುವ ಜಿಲ್ಲೆಯಲ್ಲಿ ಇರಬೇಕಾಗುತ್ತದೆ. ಇದು ನವೋದಯ ವಿದ್ಯಾಲಯದ ಕಡ್ಡಾಯವಾದ ನಿಯಮವಾಗಿದೆ. ಡೊಮೆಲ್ಸಿ ಸರ್ಟಿಫಿಕೇಟನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಬೆಂಗಳೂರಿನಲ್ಲಿ ಆನ್ಲೈನ್ ಮುಖಾಂತರ ಅಥವಾ ನಾಡ ಕಚೇರಿಯಲ್ಲಿ ಪಡೆಯಬಹುದು. ಇತರ ಜಿಲ್ಲೆಗಳಲ್ಲಿ ನಾವು ತಹಸೀಲ್ ಆಫೀಸ್ ಅಂದರೆ ಮಾಹಿತಿ ಕೇಂದ್ರದಲ್ಲಿ ಇದನ್ನು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಕನಿಷ್ಠ 15 ದಿನಗಳು ಇದನ್ನು ಪಡೆಯಲು ಬೇಕಾಗುತ್ತದೆ. ಇದು ಇಂಗ್ಲೀಷಿನಲ್ಲಿ ತೆಗೆಸಿಕೊಂಡರೆ ಒಳ್ಳೆಯದಾಗುತ್ತದೆ. ಆತ್ಮೀಯರೇ, ಅರ್ಜಿಯನ್ನು ಬಿಟ್ಟಾಗ, ಯಾವುದೇ ಶಾಲೆಗಳ ಅರ್ಜಿಯನ್ನು ಬಿಟ್ಟಾಗ ನಾವು ನ್ಯೂ ಅಪ್ ಟು ಡೇಟನ್ನು ನೀಡುತ್ತಾ ಬರುತ್ತಿರುತ್ತೇವೆ. ಆದ್ದರಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಆತ್ಮೀಯರೇ, ಆನ್ಲೈನ್ ತರಗತಿ ಮತ್ತು ವಸತಿ ಸಹಿತ ತರಬೇತಿಗಾಗಿ ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.